Hello, hi everyone, welcome to Manimurthy YouTube channel. ಇವತ್ತಿನ ಒಂದು ಸಿಂಪಲ್ ಹೋಮ್ ರೆಮಿಡಿಯಲ್ಲಿ ನಾನು ಮುಖದ ಕಾಂತಿಯನ್ನು ಇನ್ನೂ ಚೆನ್ನಾಗಿ ಚೆಂದಗೊಳಿಸಲಿಕ್ಕೆ ನಾನು ಸಿಂಪಲ್ ಆಗಿರ್ತಕ್ಕಂಥ ಒಂದು ಹೋಮ್ ರೆಮಿಡಿ ಮಾಡ್ಕೊತಾ ಇದ್ದೀನಿ. ಇದು ನಾನು ಚಿಕ್ಕ ವಯಸ್ಸಿಂದನೂ ಕೂಡ ಮಾಡ್ಕೊಂಬಂದಿರತಕ್ಕಂಥ ಒಂದು ಸ್ಕಿನ್ ಹೋಮ್ ರೆಮಿಡಿ ರುಟೀನ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಒಂದು ಸ್ಪೂನು ಕಡಲೆ ಹಿಟ್ಟು, ಒಂದು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನ್ ಹಾಲು, ಒಂದು ಸ್ಪೂನ್ ಮೊಸರು, ಇವಷ್ಟನ್ನು ಹಾಕಿ ನಾನು ಇದನ್ನು ಪೇಸ್ಟ್ ಥರ ಮಾಡ್ಕೊತಾ ಇದ್ದೀನಿ. ಈ ಪೇಸ್ಟನ್ನು ನಾನು ಮುಖಕ್ಕೆ ಹಚ್ಕೊಂಡು ಬಂದು ಬ ಮುಖಕ್ಕೆ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಕಾಂತಿಯುತವಾಗಿರುತ್ತೆ, ಹಾಗೆ ಹೆಲ್ದಿಯಾಗಿರುತ್ತೆ, ಹಾಗೆ ಪಿಂಪಲ್ ಮಾರ್ಕ್ ಮಾರ್ಕ್ಸ್ ಕೂಡ ಇದರಿಂದ ಹೋಗುತ್ತೆ. ಇದನ್ನು ಇದನ್ನು ವಾರಕ್ಕೆ ಒಮ್ಮೆ ಆದ್ರೂ ಕೂಡ ಟ್ರೈ ಮಾಡ್ಕೊತಾ ಬನ್ನಿ, ಒಳ್ಳೆ ರಿಸಲ್ಟ್ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ತಿಂಗಳಲ್ಲಿ ಒಂದು ನಾಲ್ಕು ಸಲ ಇದನ್ನು ನಾವು ಟ್ರೈ ಮಾಡೋದ್ರಿಂದ ಯಾವುದೇ ರೀತಿ ಫೇಸ್ ಮಾಸ್ಕು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ ಇದು. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ.